ಮದುವೆಯ ವೇಳೆ ಮದುಮಗನ ಮಾಜಿ ಪ್ರೇಯಸಿ ಪೊಲೀಸರೊಂದಿಗೆ ಎಂಟ್ರಿ ಕೊಟ್ಟು ಹೈಡ್ರಾಮಾ ಕ್ರಿಯೇಟ್ ಮಾಡಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಬೀರಿ ಬಳಿ ನಡೆದಿದೆ. ಕೇರಳ ಮೂಲದ ಅಕ್ಷಯ್ ಎಂಬಾತನ ಮದುವೆ ಮಂಗಳೂರು ಮೂಲದ ಯುವತಿ ಜೊತೆ ನಡೆಯುತ್ತಿದ್ದಾಗ ಮೈಸೂರು ಮೂಲದ ಮಾಜಿ ಪ್ರೇಯಸಿ ಕಲ್ಯಾಣ ಮಂಟಪಕ್ಕೆ ಎಂಟ್ರಿ ಕೊಟ್ಟು ಹೈಡ್ರಾಮಾ ನಡೆಸಿದ್ದಾಳೆ. ಕೇರಳದ ಕೋಝಿಕೋಡ್ ಮೂಲದ ಅಕ್ಷಯ್ ಎಂಬಾತ 1.5 ವರ್ಷದ ಹಿಂದೆ ಮೈಸೂರಿನ ಯುವತಿಯನ್ನ Shaadi.com ಮೂಲಕ ಪರಿಚಯ ಮಾಡಿಕೊಂಡು ನಂತರ ವಿವಾಹವಾಗುವುದಾಗಿ ನಂಬಿಸಿ ದೈಹಿಕ ಸಂಪರ್ಕ ನಡೆಸಿದ್ದಾನೆ. ನಂತರ ವರಸೆ ಬದಲಾಯಿಸಿದ್ದಾನೆ ಎಂದು ಯುವತಿ ಆರೋಪಿಸಿದ್ದಾಳೆ. ಈ ನಡುವೆ ಯುವತಿ ಡಿಸೆಂಬರ್ 26ರಂದು ಅಕ್ಷಯ್ ವಿರುದ್ಧ ಕೇರಳದ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರದ ದೂರು ದಾಖಲಿಸಿದ್ದಾಳೆ. ಇನ್ನು ಪ್ರಕರಣ ಸಂಬಂಧ ಆರೋಪಿ ಅಕ್ಷಯ್ ಸಲ್ಲಿಸಿದ್ದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ನ್ಯಾಯಾಲಯವು ವಜಾಗೊಳಿಸಿತ್ತು. ಈ ನಡುವೆ ಮಂಗಳೂರಿನ ಯುವತಿಯ ಜೊತೆ ಅಕ್ಷಯ್ಗೆ ವಿವಾಹ ನಿಶ್ಚಯವಾಗಿದೆ. ಕರ್ನಾಟಕ ಕೇರಳ ಗಡಿಭಾಗದ ಬೀರಿಯ ಖಾಸಗಿ ಹಾಲ್ನಲ್ಲಿ ಮದುವೆ ನಡೆಯುತ್ತಿರುವ ವಿಚಾರ ತಿಳಿದು ಉಳ್ಳಾಲ ಪೊಲೀಸರೊಂದಿಗೆ ಆಗಮಿಸಿ ಹಾಲ್ ಮುಂಭಾಗದಲ್ಲಿ ಹೈಡ್ರಾಮಾ ನಡೆಸಿದ್ದಾಳೆ. ನಂತರ ಪೊಲೀಸರೇ ಆಕೆಯನ್ನು ಹಾಲ್ ಬಳಿಯಿಂದ ಕೇರಳದ ಮಂಜೇಶ್ವರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋದರು. ಆರೋಪಿಯನ್ನು ಅರೆಸ್ಟ್ ಮಾಡಿ ಅಂದರೆ ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ಯುವತಿ ಆಕ್ರೋಶ ಹೊರಹಾಕಿದ್ದಾಳೆ. ನಂತರ ಅಕ್ಷಯ್ ಮಂಗಳೂರಿನ ಯುವತಿಗೆ ತಾಳಿ ಕಟ್ಟಿದ್ದಾನೆ.
ಓಕೆ.
ಓಕೆ, ನಾನು ಅಕ್ಷಯ್ ಅಂತ ಹುಡುಗನ last year in the sense 2022 ಅಲ್ಲಿ Shaadi.com ಅಲ್ಲಿ ಮೀಟ್ ಮಾಡಿದ್ದೆ. ಅವನು ನನಗೆ ಕ್ಯಾಲಿಕಟಿಗೆ ಕರ್ಕೊಂಡು ಹೋಗಿ, ಇನ್ the sense ಮದುವೆ ಆಗೋಣ ಅಂತ ಜೊತೆಲಿ ಕರ್ಕೊಂಡು ಹೋಗಿ ನಂಗೆ ರೇಪ್ ಅಟೆಂಪ್ಟ್ ಮಾಡಿ ಆ್ಯಂಡ್ ಜೊತೆಲಿ ಚೆನ್ನಾಗಿರೋಣ ಅಂತೆಲ್ಲ ಒಪ್ಸಿ ಮದುವೆ ಆಗೋಣ ಅಂತ ಕನ್ವಿನ್ಸ್ ಮಾಡಿ ಸಹ ನನಗೆ ಇವಾಗ ಬೇರೆ ಹುಡುಗಿಗೆ ಮದುವೆ ಆಗಿದ್ದಾನೆ. ಆ್ಯಂಡ್ ಅವನು ನನಗೆ ಅಬೋರ್ಷನ್ ಮಾಡಿಸಿದ್ದಾನೆ. ಆ್ಯಂಡ್ ಅವನು ಒಬ್ಬ ಡ್ರಗ್ ಅಡಿಕ್ಟ್. ನನಗೆ ತುಂಬ ಟಾರ್ಚರ್ ಕೊಟ್ಟಿದ್ದಾನೆ. 8 ಡೇಸ್ ತನಕ ನನಗೆ ಲಾಕ್ ಮಾಡಿ ನನ್ನ ಹತ್ರ ಒಂದು ಮೋರ್ ದ್ಯಾನ್ 33 ಲ್ಯಾಕ್ ತನಕ ಅಮೌಂಟ್ ತೊಗೊಂಡಿದ್ದಾನೆ. ಸೊ ನನ್ನ ಹತ್ರ ಒಂದು 19.98 ಲ್ಯಾಕ್ ತನಕ ಲೆಕ್ಕ ಇದೆ ಆ್ಯಂಡ್ 117 ಗ್ರಾಮ್ಸ್ ತನಕ ಚಿನ್ನ ತೊಗೊಂಡಿದ್ದಾನೆ. ಆ್ಯಂಡ್ ಅವನು ನನಗೆ ತುಂಬ ಫಿಸಿಕಲಿ, ಮೆಂಟಲಿ ಎಲ್ಲ ಥರ ಅಬ್ಯೂಸ್ ಮಾಡಿದ್ದಾನೆ. ನನ್ನ ಹತ್ರ ಎಲ್ಲ ಪ್ರೂಫ್ಸ್ ಆ್ಯಂಡ್ ರೆಕಾರ್ಡ್ಸ್ ಇದೆ. ಆ್ಯಂಡ್ ನಾನು ಇದು ಹುಡುಗಿ ಮನೆಗೆ ಹೇಳಬೇಕು ಅಂತ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅವರು ನಾನು ಹೇಳಿದ್ನ ಕೇಳೋಕ್ಕೆ ರೆಡಿ ಇಲ್ಲ. And he's a fraud. ಅವ್ನು ತುಂಬ ಜನ ಹುಡುಗಿ ಜೊತೆ ಈ ಥರ ಆಟ ಆಡಿದ್ದಾನೆ, ಹೌದು. ಆ್ಯಂಡ್ ನಾನು ಏನು ಕೇಳ್ಕೊತೀನಿ ಅಂದರೆ ಕರ್ನಾಟಕ ಜನತೆಗೆ, ಸೊ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಇಮಿಡಿಯೇಟ್ಲಿ ಇದಕ್ಕೆ ಆ್ಯಕ್ಷನ್ ಬೇಕು. ಕೇರಳ ಸ್ಟೇಟ್ ಅವರು ಏನೂ ಆ್ಯಕ್ಷನ್ ತಗೋತಾ ಇಲ್ಲ, because ಅವ್ರ ಮೇಲೆ FIR case ಆಗಿದ್ರು, ನಾನ್ ಬೇಲೇಬಲ್ ಅಫೆನ್ಸ್ ಇದ್ರು, ಬೇಲು ನೆನೆ ಡಿಕ್ಲೈನ್ ಆಗಿದ್ರು ಅವನಿಗೆ ಅರೆಸ್ಟ್ ಮಾಡೋಕ್ಕೆ ಸಹ ಬಂದಿಲ್ಲ. ಅವ್ನು ಆರಾಮಾಗಿ ಮದುವೆ ಆಗಿದ್ದಾನೆ. ಸೊ ಅಲ್ಲಿ ಇರೋ ಪೊಲೀಸ್ ಎಲ್ಲ ದುಡ್ಡು ತಿಂದು ಹಿಂಗಾಗಿದೆ ಅಂತ ನಾನು ಹೇಳ್ಬೋದು. ಸೊ ನಾನು ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ಏನೇ ಇದ್ರೂ ಕೇರಳದವರು ಈ ಥರ ಮಾಡಿರೋ ತಪ್ಪು ನನಗೆ. ಸೊ ಕೇರಳ ಪೊಲೀಸ್ ಇದಕ್ಕೆ ಅಗೇನ್ಸ್ಟ್ ಆಕ್ಷನ್ ತಗೊಳ್ಳೇಬೇಕು. ನಾನು ನಮ್ಮ ಕರ್ನಾಟಕ ಅವ್ರಿಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.